ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ತಿಂಗಳಿನ ಫಲ ಸಾರಾಂಶವನ್ನು ನೋಡುವುದಾದರೆ, ಗ್ರಹಗತಿ ತುಲಾರಾಶಿಯವರಿಗೆ ರವಿಯು ಏಳು ಮತ್ತು ಎಂಟನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಮಾಡತಕ್ಕಂತಹ ಎಲ್ಲ ಉತ್ತಮವಾದ ಕೆಲಸಗಳಿಗೆ ಪ್ರಗತಿಯನ್ನು ಹೊಂದುತ್ತೀರಾ. ಗುರು ಹಿರಿಯರ ತಂದೆ ತಾಯಿಗಳ ಏನಾದರೂ ಬಹುದಿನದ ಅನಾರೋಗ್ಯ ಇದ್ದರೆ ಈ ತಿಂಗಳಲ್ಲಿ ಆ ಅನಾರೋಗ್ಯ ಎಲ್ಲವೂ ಕೂಡ ಸುಧಾರಿಸಿ ಆರೋಗ್ಯದಿಂದ ಆ ಗುರು ಹಿರಿಯರು ಜೀವನ ಮಾಡತಕ್ಕಂತಹ ಯೋಗ ನಿಮ್ಮ ಜಾತಕದ ಮೂಲಕ ಅವರಿಗೆ ಬರುತ್ತದೆ. ಹಾಗೂ ಹದಿನೈದು ದಿವಸದ ನಂತರ ಅಂದರೆ ಮೇ ಹದಿನೈದು ತಿಂಗಳ ಹದಿನೈದನೇ ತಾರೀಕ ನಂತರದಲ್ಲಿ ರವಿಯು ಎಂಟನೆಯ ಮನೆಗೆ ಹೋಗುವುದರಿಂದ ಮಕ್ಕಳ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸಿ. ಚಿಕ್ಕ ಮಕ್ಕಳಿದ್ದರೆ ಬಿಸಿಲಿನಿಂದ ಬರತಕ್ಕಂತಹ, ಬಿಸಿಲಿನ ಉಷ್ಣಾಂಶದಿಂದ ಬರತಕ್ಕಂತಹ ಕಾಯಿಲೆಗಳು ಹೆಚ್ಚಾಗುವ ಸಂಭವತೆ. ಆ ಕಾಯಿಲೆಗಳನ್ನು ನಿವಾರಣೆಗೋಸ್ಕರವಾಗಿ ಖರ್ಚು ವೆಚ್ಚಗಳು ಜಾಸ್ತಿ ಆಗತಕ್ಕಂತಹ ಯೋಗ ಹಾಗೂ ಕಾಯಿಲೆಗಳನ್ನು ಅಶಾಂತಿ ಉಂಟಾಗತಕ್ಕಂತಹ ಯೋಗ ನಿಮ್ಮದಾಗುತ್ತದೆ. ಹಾಗಾಗಿ ಮೇ ಹದಿನೈದು ತಾರೀಕು ನಂತರದಲ್ಲಿ ಮಕ್ಕಳ ಬಗ್ಗೆ ಕಾಳಜಿ ಇರಬೇಕು. ಇನ್ನು ಇದೇ ತುಲಾ ರಾಶಿಯವರಿಗೆ ಮಂಗಳ ಗ್ರಹನು ಆರನೇ ಮನೆಯಲ್ಲಿ ಬುಧ ಸಂಚಾರ ಮಾಡುತ್ತಾ ಬುಧನ ಯೋಗ ಬರುವುದರಿಂದ ಭೂ ಸಂಬಂಧಿಯಾಗಿರ್ತಕ್ಕಂತಹ ಯಾವುದೇ ರೀತಿ ವ್ಯವಹಾರಗಳಿದ್ದರೂ, ಸೆಕೆಂಡ್ ಹ್ಯಾಂಡ್ ಮನೆಯನ್ನು ತಗೊಳ್ತಕ್ಕಂತಹ ಯಾವುದೇ ರೀತಿ ವ್ಯವಹಾರಗಳಿದ್ದರೂ ಕೂಡ ಖಂಡಿತವಾಗಲಿ ಮಾಡುವುದು ಬೇಡ. ಸ್ವಲ್ಪ ದಿವಸದ ಮಟ್ಟಿಗೆ ಅದನ್ನು ಮುಂದೆ ದೂಡಿ. ಮಂಗಳ ಗ್ರಹನ ಪ್ರಭಾವದಿಂದ ಆ ಭೂ ಸಂಬಂಧಿಯಾಗಿರ್ತಕ್ಕಂತಹ ಪೇಪರಿನ ಕೊರತೆ ನಿಮಗೆ ಉಂಟಾಗಲಿದೆ. ಅಕಸ್ಮಾತ್ ಏನಾದರೂ ಖರೀದಿ ಮಾಡಿದಲ್ಲಿಯೂ ಕೂಡ ಮುಂದೆ ಅದೇ ಸಂಬಂಧಿ ಭೂ ಸಂಬಂಧಿಯಾಗಿರ್ತಕ್ಕಂತಹ ಕಷ್ಟಗಳು ಕೂಡ ಬರತಕ್ಕಂತಹ ಯೋಗ ಇರುವುದರಿಂದ ಮಂಗಳ ಗ್ರಹನಿಂದ ಸೂಚಿಸಲ್ಪಡತಕ್ಕಂತಹ, ಭೂಮಿ ಪುತ್ರನಾಗಿರ್ತಕ್ಕಂತಹ ಮಂಗಳನಿಂದ ಸೂಚಿಸಲ್ಪಡತಕ್ಕಂತಹ ಭೂ ಸಂಬಂಧಿ ವ್ಯವಹಾರಗಳನ್ನು ಆದಷ್ಟು ಮುಂದೆ ದೂಡಿದಲ್ಲಿ ನಿಮಗೆ ಶ್ರೇಯಸ್ಸು. ಹಾಗೆ ಈ ತುಲಾರಾಶಿಯವರಿಗೆ ಬುಧನು ಆರು ಮತ್ತೆ ಏಳನೇ ಸ್ಥಾನಗಳಲ್ಲಿ ಸಂಚಾರವನ್ನು ಮಾಡುವುದರಿಂದ ಷಷ್ಠ ಅಷ್ಟಮ ದ್ವಾದಶ ಎಂಬುದು ಅರಿಷ್ಟ ಸ್ಥಾನಗಳು. ಆದ್ದರಿಂದ ಬುಧನಿಂದ ಬುದ್ಧಿಗೆ ಸಂಬಂಧಿಸತಕ್ಕಂತಹ ವಿಷಯಗಳನ್ನು ವಿದ್ಯಾರ್ಥಿ ಕ್ಷೇತ್ರದಲ್ಲಿ ಇರತಕ್ಕಂಥವರಿಗೆ ಮೊದಲು ಹದಿನೈದು ದಿವಸ ಬಹಳ ಕಷ್ಟದಾಯಕ. ಎಷ್ಟು ಓದಿದರೂ ಕೂಡ ಮನಸ್ಸಿಗೆ ಹತ್ತದೇ ಇರತಕ್ಕಂಥದ್ದು, ಓದಿದ ಭಾಗವು ಪರೀಕ್ಷೆಯಲ್ಲಿ ಬರದೇ ಇರತಕ್ಕಂಥದ್ದು ಇರುವುದರಿಂದ ಮೊದಲು ಹದಿನೈದೇ ಹದಿನೈದು ದಿವಸ ಬಹಳ ಶ್ರದ್ಧೆಯಿಂದ ಕಷ್ಟದಿಂದ ಉತ್ತಮ ವಿದ್ಯಾಭ್ಯಾಸ ಮಾಡದಲ್ಲಿ ಸ್ವಲ್ಪ ಮಟ್ಟಿಗೆ ಶ್ರೇಯಸ್ಸನ್ನು ಪಡೆದುಕೊಳ್ಳಬಹುದು. ನಂತರದ ಉತ್ತರಾರ್ಧದ ಹದಿನೈದು ದಿವಸವು ಆ ಬುಧನು ಏಳನೇ ಮನೆಗೆ ಹೋಗುವುದರಿಂದ ನೇರ ದೃಷ್ಟಿಯು ತುಲಾರಾಶಿಗೆ ಇರುವುದರಿಂದ ಉತ್ತಮವಾದ ಅಂಕಗಳನ್ನು, ಆ ಅಂಕಗಳ ಪ್ರಭಾವದಿಂದ ಉತ್ತಮ ಸ್ಥಾನಮಾನಾದಿಗಳನ್ನು, ಮನೆಯಲ್ಲಿ ಪ್ರಶಂಸೆಗಳನ್ನು ಪಡತಕ್ಕಂತಹ ಯೋಗವೇ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ಏಕಚಿತ್ತದಿಂದ ಏಕಾಗ್ರತೆಯಿಂದ ವಿದ್ಯೆಯ ಬಗ್ಗೆ ಗಮನವನ್ನು ಹರಿಸಿ. ಹಾಗೂ ತುಲಾರಾಶಿಯವರಿಗೆ ಗುರುವು ಏಳನೇ ಮನೆ ಹಾಗೂ ಎಂಟನೆಯ ಮನೆಗಳನ್ನು ಸಂಚಾರವನ್ನು ಮಾಡುವುದರಿಂದ ಏಳನೆಯ ಮನೆಯಲ್ಲಿ ಇರುವ ತನಕ ಗುರುಬಲವು ಚೆನ್ನಾಗಿ ಇರುತ್ತದೆ. ಹಾಗಾಗಿ ಆ ಸಮಯದಲ್ಲಿ ಅಂದರೆ ಮೇ ತಿಂಗಳಿನ ಹದಿನೈದನೇ ತಾರೀಕಿನವರೆಗಿನ ಯಾವುದೇ ನೀವು ವ್ಯವಹಾರಗಳನ್ನು ಮಾಡಿದರೂ, ಹೂಡಿಕೆಗಳನ್ನು ಮಾಡಿದರೂ, ಉತ್ತಮ ಕೆಲಸಗಳನ್ನು ಕೈಗೆತ್ತಿಕೊಂಡರೂ ಎಲ್ಲ ಕೆಲಸಗಳ ಕಾರ್ಯಗಳಲ್ಲಿ ಪ್ರಗತಿಯನ್ನು ಹೊಂದುತ್ತೀರಾ, ಉತ್ತಮ ಆದಾಯವನ್ನು, ಉತ್ತಮ ಪ್ರಶಂಸೆಯನ್ನು ಕೂಡ ಹೊಂದುತ್ತೀರಾ. ಆದರೆ ಅಷ್ಟಮ ಸ್ಥಾನದಲ್ಲಿರತಕ್ಕಂತಹ ಗುರುಬಲವು ಮಧ್ಯಮ ಮತ್ತು ಅಧಮ ಸ್ಥಾನಕ್ಕೆ ಹೋಗುವುದರಿಂದ ದೈವ ಬಲವು ನಿಮ್ಮದಾಗಿರುವುದಿಲ್ಲ. ದೈವ ಬಲ ಇಲ್ಲದೆ ಇರುವಾಗ ಯಾವುದೇ ಕೆಲಸವನ್ನು ಮಾಡಿ ಸ್ವಲ್ಪ ಮಟ್ಟಿಗೆ ಅಪಜಯವು ಕಟ್ಟಿಟ್ಟ ಬುತ್ತಿಯಾಗಿರುತ್ತದೆ. ಹಾಗಾಗಿ ಯಾವುದೇ ಒಂದು ಒಳ್ಳೆಯ ಕೆಲಸಗಳನ್ನು, ವ್ಯವಹಾರಾದಿಗಳನ್ನು ಮಾಡುವುದಾದರೂ ಮೇ ಹದಿನೈದು ತಾರೀಕೆ ಮುಂಚಿತವಾಗಿ ಮಾಡುವುದು ಬಹಳ ಉತ್ತಮ. ಹಾಗೆ ತುಲಾ ರಾಶಿಯವರಿಗೆ ಶುಕ್ರಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ರವಿಯ ಯೋಗ ಇರುವುದರಿಂದ ಗಂಡ ಹೆಂಡತಿಯ ವಿಚಾರದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಹೊಂದುತ್ತೀರಾ. ಆದರೆ ಮಕ್ಕಳೊಂದಿಗೆ ಅಪ್ಪ ಅಮ್ಮಂದಿರು ಜಗಳ ಮಾಡತಕ್ಕಂತಹ ಯೋಗ ಇರುತ್ತದೆ. ಹಾಗೆ ಪ್ರೀತಿ ಪ್ರೇಮ ಅಂತ ಹೋ ಅಡ್ಡ ನಡೆದಾಡುವವರಿಗೆ ವಿರಸಗಳು ಬರತಕ್ಕಂತಹ ಯೋಗವೂ ಇದೆ. ಹಾಗಾಗಿ ಆ ಪ್ರೀತಿ ಪ್ರೇಮಾದಿಗಳನ್ನು ಮಾಡುವವರು ಮಾತಿನಲ್ಲಿ ಹಿಡಿತ ಇರಲಿ. ಆದಷ್ಟು ಸಂಯೋಗದಿಂದ ನಡುಕೊಂಡು ಹೋದಿದ್ದೇ ಆದರೆ ಮುಂದ ಉತ್ತಮವಾಗಿರ್ತಕ್ಕಂತಹ ಸಮಯ ನಿಮ್ಮದಾಗುತ್ತದೆ. ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ, ಮಕ್ಕಳಿಗೆ ಬೈಯತಕ್ಕಂಥದ್ದನ್ನು ಹೊಡೆಯತಕ್ಕದ್ದನ್ನು ಮಾಡಬೇಡಿ. ಮಾಡಿದರೆ ಮಕ್ಕಳು ಹಿಂತಿರುಗಿ ಬಿಡತಕ್ಕಂತಹ ಯೋಗವೂ ಕೂಡ ಶುಕ್ರಗ್ರಹನು ಕೊಡುವುದರಿಂದ ಅದನ್ನು ಆದಷ್ಟು ದೂರ ಇಡುವುದು ಬಹಳ ಒಳ್ಳೆಯದು. ಇನ್ನು ತುಲಾರಾಶಿಯವರಿಗೆ ಶನಿಯು ಐದನೇ ಮನೆಯಲ್ಲಿ ಇರುವುದರಿಂದ ಆ ಮನೆಯು ಸ್ವಕ್ಷೇತ್ರ ಆದ್ದರಿಂದ, ಕುಂಭರಾಶಿಯು ಸ್ವಕ್ಷೇತ್ರ ಶನಿಗೆ ಆದ್ದರಿಂದ ಮಾಡತಕ್ಕಂತಹ ಉದ್ಯೋಗದಲ್ಲಿ ಯಾವುದಾದರೂ ಕೆಲಸವನ್ನು ಆರಂಭ ಮಾಡಿದ್ದರೆ ಮೇ ತಿಂಗಳಲ್ಲಿ ಅದು ಫಲವನ್ನು ಕೊಡುವುದಕ್ಕೆ ವಿಳಂಬವಾಗುತ್ತದೆ, ಕಾರ್ಯ ವಿಳಂಬ.
ಹಿತಶತ್ರುಗಳ ಕಾಟ. ನಾವೇನೋ ಶತ್ರುಗಳು ಅಂತ ಹೇಳಿ ನಂಬಿರ್ತೇವೆ, ಅವರಿಂದನೇ ಯಾವುದಾದರೂ ಒಂದು ತೊಂದರೆಗೆ ಒಳಗತಕ್ಕಂತಹ ಯೋಗ. ಹಾಗೂ ಕಬ್ಬಿಣ, ಸ್ಟೀಲು, ಕಲ್ಲು ಹಾಗೂ ಸಿಮೆಂಟು ಇತ್ಯಾದಿಗಳಿಂದ ವ್ಯವಹಾರ ಮಾಡುವವರು ಬಹಳ ಜಾಗ್ರತೆಯನ್ನು ವಹಿಸಿ ಹಣ ಬಂದ ನಂತರವೇ ನಿಮ್ಮ ಮಾಲನ್ನು ಕಳಿಸತಕ್ಕಂಥದ್ದನ್ನು ಮಾಡಿ. ಮೊದಲೇನಾದರೂ ನೀವೇನಾದರೂ ಕೊಟ್ಟದ್ದೇ ಆದರೆ ಸಾಮಾನುಗಳಿಗೆ ಅದಕ್ಕೆ ಬೇಕಾದ ಹಣವು ನಿಧಾನವಾಗಿ ಬರತಕ್ಕಂತಹ ಯೋಗ ಇರುತ್ತದೆ. ಹಾಗಾಗಿ ವ್ಯವಹಾರವನ್ನು ಮಾಡುವಾಗ ಬಹಳ ಜಾಗ್ರತೆಯನ್ನು ವಹಿಸಿ. ತುಲಾರಾಶಿಯವರಿಗೆ ರಾಹು ಹನ್ನ ಆರನೇ ಮನೆಯಲ್ಲಿ, ಕೇತುವು ಹನ್ನೊಂದನೇ ಮನೆಯಲ್ಲಿ ಇರುವುದರಿಂದ ರಾಹುಗ್ರಹನ ಪ್ರಭಾವದಿಂದ ಜೂಜಾಡುವ ಅಭ್ಯಾಸ ಇದ್ದವರು ಆದಷ್ಟು ಜೂಜುಗಳನ್ನು ಕಮ್ಮಿ ಮಾಡಿಕೊಳ್ಳಿ. ಯಾಕೆಂದರೆ ಎಲ್ಲಿ ನೀವು ಜೂಜಾಡ್ತೀರೋ ಅಲ್ಲೇ ನಷ್ಟ ಹೊಂದತಕ್ಕಂತಹ ಯೋಗ. ಹಾಗೂ ಬೆಟ್ಟಿಂಗ್, ಕ್ರಿಕೆಟ್ ಬೆಟ್ಟಿಂಗ್ ಇತ್ಯಾದಿಗಳನ್ನು ಮಾಡುವವರು ಕೂಡ ಬಹಳ ಜಾಗ್ರತೆ ವಹಿಸಬೇಕು. ಆದಷ್ಟು ಬೆಟ್ಟಿಂಗ್ ಆದಿಗಳನ್ನು ಬಿಡುವುದು ಬಹಳ ಒಳ್ಳೆಯದು, ಯಾಕೆಂದರೆ ಒಳ್ಳೆಯ ಕೆಲಸಗಳು ಅಲ್ಲ. ಹಾಗಾಗಿ ಷೇರು ಮಾರ್ಕೆಟನ್ನು ನಡೆಸುವವರು, ಷೇರು ಮಾರುಕಟ್ಟೆಯಲ್ಲಿ ಹೂಡುವವರು ಬಹಳ ಜಾಗ್ರತೆಯಿಂದ ಹೂಡಿ. ಇನ್ನು ಕೇತುವಿನ ಪ್ರಭಾವದಿಂದ ಹಿಂದೆ ಹೂಡಿರ್ತಕ್ಕಂತಹ ಷೇರುಗಳು ಸ್ವಲ್ಪ ಮಟ್ಟಿಗೆ ಲಾಭದಾಯಕ ಆದರೂ ರಾಹು ಆರನೇ ಮನೆಯಲ್ಲಿರುವುದರಿಂದ ಆ ಸ್ಥಾನಮಾನ ಅಷ್ಟು ಒಳ್ಳೆಯದು ಅಲ್ಲ. ಆದ್ದರಿಂದ ಈ ತಿಂಗಳಲ್ಲಿ ಯಾವುದೇ ಹೊಸದಾಗಿ ಷೇರುಗಳನ್ನು ಕೊಂಡುಕೊಳ್ಳಲು ಹೋಗಬೇಡಿ. ಹಾಗೂ ತುಲಾರಾಶಿಯವರಿಗೆ ಉತ್ತಮ ವರ್ಣಗಳನ್ನು ನೋಡುವುದಾದರೆ ತುಲಾರಾಶಿ ಅಧಿಪತಿ ಶುಕ್ರ, ಹಾಗಾಗಿ ಹಳದಿ ಮಿಶ್ರಿತ ಬಿಳಿ, ಬಿಳಿ ಮತ್ತು ಹಳದಿ ಈ ಮೂರು ವರ್ಣಗಳು ಬಹಳ ಶುಭಪ್ರದವಾದಗಳಂತಹದ್ದು. ಇನ್ನು ಮೇ ತಿಂಗಳಲ್ಲಿ ಉತ್ತಮ ತಾರೀಕುಗಳನ್ನು ನೋಡುವುದಾದರೆ ಒಂಬತ್ತನೇ ತಾರೀಕು, ಹದಿನೇಳನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕುಗಳು ಶುಭಪ್ರದಗಳು. ಈ ದಿವಸದಲ್ಲಿ ಉತ್ತಮ ಕಾರ್ಯಗಳನ್ನು ಮಾಡಿ. ಮೇಲ್ನೋಟಕ್ಕೆ ಶುಭ ಪದಗಳು ಇನ್ನಷ್ಟು ಶುಭ ಪದಗಳಾಗಿ, ಜಾತಕದಲ್ಲಿ ಸೂಚಿತವಾಗತಕ್ಕಂತಹ ಅಶುಭ ಪದಗಳು ದೇವತಾ ಅನುಗ್ರಹದಿಂದ ಶುಭ ಪದಗಳಾಗಿ ನಿಮಗೆ ಸುಖ ಮತ್ತು ಶಾಂತಿಯನ್ನು ಕೊಟ್ಟು ಅಶುಭಗಳ ನಿವಾರಣೆಗೋಸ್ಕರವಾಗಿ ಆ ತುಲಾರಾಶಿಯ ಅಧಿಪತಿ ಶುಕ್ರ, ಶುಕ್ರನಿಂದ ಸೂಚಿಸಲ್ಪಡತಕ್ಕಂತಹ ದೇವಿ ದುರ್ಗಾದೇವಿಯ ಆರಾಧನೆ, ಯಲ್ಲಮ್ಮನ ಆರಾಧನೆ ಇತ್ಯಾದಿ ಪೂಜೆಗಳನ್ನು ಮಾಡುವುದರಿಂದ ಅಶುಭವೂ ಕೂಡ ಶುಭವಾಗಿ ನಿಮಗೆ ಉತ್ತಮವಾದ ಸುಖ ಶಾಂತಿಯನ್ನು ಕೊಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.